ಬಂದಿದ್ದೀರಾ, ಒಂದು ದುಃಖದ ದಿನ. ಆದರೂ ನಮ್ಮಲ್ಲಿ ಇಷ್ಟು ಸಂಘಟನೆಗಳು ಇದ್ದು ಜನಸಂಖ್ಯೆ ಕಮ್ಮಿ, ಜನಗಳಿಗೇನು ಅರಿವು ಬರ್ತಾ ಇಲ್ವಾ? ಈಗ ಆಲ್ರೆಡಿ ಅಲ್ಲೇ ಸಂವಿಧಾನ ಮುಗಿಸ್ಬೇಕಂತ ಹೇಳ್ಬಿಟ್ಟು ಯೋಚನೆಗಳು ಮಾಡ್ತಾಯಿದ್ದಾರೆ ಮತ್ತು ಅದ್ರ ಮೇಲೆ ನಡೀತಾ ಇದ್ದಾರೆ. ಹೀಗೆ ಆದರೆ ಏನು ಸಂವಿಧಾನನೇ ಮುಗ್ದೋಗ್ಬಿಡುತ್ತಾ? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಮಾಡಿರೋ ಕೆಲಸಗಳನ್ನ ನಾವು ಮರಿಬೇಕಾಗತ್ತಾ? ಇಲ್ಲ ನಾವು ಬೇರೆ ಕಡೆ ಬೇರೆ ದೇಶಕ್ಕೆ ಹೋಗೋ ಥರ ಏನಾದರೂ ಕೆಲಸಗಳು ಆಗುತ್ತಾ? ಇಷ್ಟು ಸಂಘಟನೆಗಳು ಇದ್ದೂ ನಮಗೆ ಯಾಕೆ ಈ ಕಷ್ಟಗಳು ಬರ್ತಾ ಇದೆ?
ನಾನು ಮಹಾಪುರುಷರು ನೆಲ್ಸನ್ ಮಂಡಲ್ ಅವರನ್ನು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೋಬೇಕಾಗುತ್ತೆ. ಅವ್ರು ಒಮ್ಮೆ ಒಂದು ಮಾತಲ್ಲಿ ಹೇಳ್ತಾರೆ, ಪ್ರಪಂಚಕ್ಕೆಲ್ಲ ಒಂದು ಸೂರ್ಯ ಆದರೆ ಭಾರತಕ್ಕೆ ಮಾತ್ರ ಎರಡು ಸೂರ್ಯ. ಆ ಒಂದು ಸೂರ್ಯ ದಿನವೂ ಪ್ರಕೃತಿಯಲ್ಲಿ ಹುಟ್ಟಿ ಮತ್ತೆ ಸಂಜೆ ಮರೆ ಆದರೆ, ಭಾರತದಲ್ಲಿ ಹುಟ್ಟಿರೋ ಅಂಬೇಡ್ಕರ್ ಅನ್ನುವ ಸೂರ್ಯ ಮಾತ್ರ ಪ್ರತಿ ದಿನ, ಪ್ರತಿ ಗಂಟೆ, ಪ್ರತಿ ನಿಮಿಷನೂ ಅಲ್ಲಿ ಜೀವಂತವಾಗಿದ್ದಾರೆ, ರಾತ್ರಿ ಹಗಲು ಅಲ್ಲಿ ಜೀವಂತವಾಗಿರ್ತಾರೆ ಅಂತ ಒಂದು ಮಾತನ್ನ ಹೇಳಿದ್ದಾರೆ. ಅದು ಅಕ್ಷರಶಃ ನಿಜ. ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಅಥವಾ ಈ ನಗರದಲ್ಲಿ ಬಾಬಾ ಸಾಹೇಬರ ತ್ಯಾಗ, ಬಾಬಾ ಸಾಹೇಬರ ಬಲಿದಾನ ಈ ಜನಕ್ಕೆ ಅರ್ಥ ಆಗಲಿಲ್ಲ. ಬೇ ಇಡೀ ಪ್ರಪಂಚದಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ಬಾಬಾ ಸಾಹೇಬರ ಈ ಮಹಾಪರಿ ನಿಬ್ಬಾಣವನ್ನು ಕ ಸುಮಾರು ವರ್ಷಗಳಿಂದಲೂ ಕೂಡ, ಅವರು ನಿಬ್ಬಾಣ ಆದ ದಿನದಿಂದಲೂ ಕೂಡ ಇವತ್ತಿನವರೆಗೆ, ಇವತ್ತಿನ ದಿನ ಅವರ ರಾಷ್ಟ್ರಧ್ವಜವನ್ನು ಅರ್ಧಕ್ಕೆ ಇಳಿಸೋದ್ರ ಮುಖಾಂತರ ಆ ವಿಶ್ವಜ್ಞಾನಿಗೆ ಇಡೀ ಪ್ರಪಂಚದ ಬೇರೆ ಬೇರೆ ದೇಶಗಳಲ್ಲಿ ಗೌರವ ಕೊಡ್ತಾ ಇದ್ರೆ, ಈ ದೇಶದಲ್ಲಿ ಮಾತ್ರ ಅವರ ಪ್ರಜಾಪ್ರಭುತ್ವವನ್ನು, ಅವರ ಸಕಲ ಸವಲತ್ತುಗಳನ್ನ ಬಳಸ್ಕೊಂಡಂಥ ನಾಗರಿಕರು ಅಂದ್ಕೊಂಡಿರೋ ಜನ ಮಾನವೀಯತೆಯನ್ನು ಮರ್ತಿದ್ದಾರೆ. ಪ್ರತಿಯೊಬ್ಬರು ನಮಗೇನಾದರೂ ಮಾನವೀಯತೆ ಇದ್ದರೆ ಇದ್ದರೆ ನಾವೇನಾದರೂ ಮನುಷ್ಯರಾಗಿದ್ರೆ ಇವತ್ತಿನ ದಿನ ಆ ಮಹಾನ್ ತ್ಯಾಗ ಮೂರ್ತಿಯ ಆ ಒಂದು ತ್ಯಾಗವನ್ನು, ಅವರ ಬಲಿದಾನವನ್ನು ನೆನಪು ಮಾಡ್ಕೋಬೇಕಾಗಿತ್ತು. ಅವರು ಯಾವುದೋ ಒಂದು ವರ್ಗಕ್ಕೋ, ಒಂದು ಧರ್ಮಕ್ಕೋ, ಒಂದು ಪ್ರಾಣಿಗೋ ಅಥವಾ ಒಂದು ಮನುಕುಲಕ್ಕೋ ಸೀಮಿತವಾಗಿ ಸಂವಿಧಾನ ಮಾಡಿಲ್ಲ. ಈ ಪ್ರ ಈ ದೇಶದಲ್ಲಿರುವಂಥ ಪ್ರತಿ ಜೀವಕುಲಕ್ಕೂ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ, ಧರ್ಮಾತೀತವಾಗಿ ಎಲ್ಲ ನಾಗರಿಕರಿಗೂ ಕೂಡ ಕಾಯ್ದೆ ರೂಪದಲ್ಲಿ ರಕ್ಷಣೆ ಕೊಟ್ಟೋಗಿರೋ ಮಹಾಪುರುಷರು. ಅವರನ್ನು ಆರಾಧಿಸಬೇಕಾಗಿತ್ತು, ಗೌರವಿಸಬೇಕಾಗಿತ್ತು. ನಮ್ಮ ಮಕ್ಕಳಿಗೆ ಅವರ ಜೀವನ ಚರಿತ್ರೆಯನ್ನು, ಅವರ ತ್ಯಾಗವನ್ನು ಒತ್ತಿ ಒತ್ತಿ ಹೇಳ್ಬೇಕಾಗಿದ್ದ ದಿನ ಇವತ್ತು. ಇವತ್ತು ಎಲ್ಲ ಸಂಘಟನೆಗಳವರು ಕೂಡ ಭೀಮ ಸಂಕಲ್ಪ ಅಂತ ಮಾಡ್ತೇವೆ. ಭೀಮ ಸಂಕಲ್ಪ ಅಂದರೆ ಬರೀ ದಲಿತ ಸಂಘಟನೆಗಳು ಮಾಡೋದಲ್ಲ, ಈ ರಾಜ್ಯದ ಪ್ರತಿಯೊಬ್ಬ, ಈ ದೇಶದ ಪ್ರತಿಯೊಬ್ಬ ಜನರು ಕೂಡ ಭೀಮನ ಸಂಕಲ್ಪವನ್ನು ಮಾಡಬೇಕಾಗಿತ್ತು. ಭೀಮ ಕಂಡಂಥ ಪ್ರಬುದ್ಧ ಭಾರತವನ್ನ, ಭೀಮ ಕಂಡಂಥ ಸಮ ಸಮಾಜವನ್ನ, ಭೀಮ ಕಂಡಂಥ ಸಮಾನತೆಯ ಭಾರತವನ್ನ, ಸರ್ವರಿಗೂ ಸಮಪಾಲು, ಸಮಬಾಳು, ಸಮಾನವಾದ ಅವಕಾಶವನ್ನು ಕೊಡುವಂಥ ಸಮಾಜವನ್ನ ಕಟ್ಟಲಿಕ್ಕೆ ನಾವು ಕೈ ಜೋಡಿಸ್ತೇವೆ ಅಂತೇಳಿ ಇವತ್ತು ಭೀಮ ಸಂಕಲ್ಪವನ್ನ ಇಡೀ ದೇಶಾದ್ಯಂತ ಆಚರಣೆ ಮಾಡ್ತಾ ಇದ್ದಾರೆ. ಒಂದಷ್ಟು ಬರೋ ಜನಸಂಖ್ಯೆ ನೀವು ಹೇಳೋ ಪ್ರಕಾರ ಕಡಿಮೆ ಆಗಿರ್ಬೋದು.
ಸೂರ್ಯ ದಿನದಿಂದ ದಿನಕ್ಕೆ ಹೇಗೆ ಪ್ರಜ್ವಲಿಸ್ತಾನೋ ಹಾಗೆ ಬಾಬಾ ಸಾಹೇಬರ ತ್ಯಾಗ, ಬಾಬಾ ಸಾಹೇಬರ ಬಲಿದಾನ, ಬಾಬಾ ಸಾಹೇಬರ ಸಿದ್ಧಾಂತ, ಬಾಬಾ ಸಾಹೇಬರ ವಿಚಾರಧಾರೆಗಳು ದಿನದಿಂದ ದಿನಕ್ಕೆ ಪ್ರತಿ ಮನೆ ಮನಕ್ಕೂ ಮುಟ್ಟುತ್ತೆ. ಅದು ಸತ್ಯ. ಸತ್ಯ ಯಾವತ್ತಿದ್ರೂ ಹೊರ ಬರಲೇಬೇಕು. ಅದೇ ರೀತಿ ಬಾಬಾ ಸಾಹೇಬರ ವಿಚಾರಧಾರೆಗಳು.
ಸರ್, ಒಂದ್ ಕಡೆ ಕೇಂದ್ರ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ತಿರುಚುವಂತ ಕಾರ್ಯ ಇದು ನಡೀತಾ ಸಂವಿಧಾನದಲ್ಲಿ, ಅದ್ರ ಬಗ್ಗೆ ತಮ್ಮ ಇದೇನು ಸರ್?
ಸರ್
ಇದು ತಿಂದ ತಾಯಿಗೆ ಅಥವಾ ಹಾಲು ಉಣಿಸಿದ ತಾಯಿಗೆ ದ್ರೋಹ ಬಗೆಯ ಮಕ್ಕಳಿದಾರಲ್ಲ, ಆ ಒಂದು ಕ್ಯಾಟಗಿರಿಯ ಮಕ್ಕಳು ಮಾಡ್ತಾ ಇರುವಂಥ ಕೆಲಸ ಇದನ್ನ. ಅಂಬೇಡ್ಕರ್ ಸಾಹೇಬರು ಈ ಭಾರತ ದೇಶದ ತಂದೆ ಇದ್ದಾಗೆ, ಅವರು ಭಾರತ ಭಾಗ್ಯವಿಧಾತ. ಭಾಗ್ಯವಿಧಾತ ಅಂತ ಯಾಕೆ ಕರಿತೀವಿ ಅಂತಂದ್ರೆ, ಪ್ರತಿಯೊಬ್ಬರ ಹಣೆ ಬರಗಳನ್ನ ಕಾನೂನು ಮುಖಾಂತರ, ಪ್ರಜಾಪ್ರಭುತ್ವದ ಮುಖಾಂತರ ಬರ್ದಿಟ್ಟು ಹೋಗಿರುವಂಥದ್ದು. ಬಾಬಾ ಸಾಹೇಬರ ತ್ಯಾಗ ಬಲಿದಾನ ಇಲ್ಲ ಅಂತ ಹೇಳಿದ್ರೆ ಇವತ್ತು ಯಾರೋ ನಾನು ಸಂವಿಧಾನವನ್ನ ಬದಲಾಯಿಸ ಅಂತ ಹೇಳುವಂಥ ಮೂರ್ಖ ಎಲ್ಲಿರ್ತಾ ಇದ್ದ? ಎಲ್ಲಿರ್ತಾ ಇದ್ದ? ಸಂವಿಧಾನ ಅವನಿಗೆ ಪ್ರಜಾ ಸೇವೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತು. ಪ್ರಜಾಪ್ರತಿನಿಧಿಯಾಗಿ, ಪ್ರಜೆಗಳ ದೊರೆಯಾಗಿ ಅವನು ಮೆರಿ ಮೆರಿತಾ ಇವನಿಗೆ ಸೊಕ್ಕಿಂದ ಮಾತುಗಳನ್ನು ಹೇಳ್ತಾ ಇದಾರಲ್ಲ, ಯಾವುದೇ ಕಾರಣಕ್ಕೂ ಸೂರ್ಯ ಚಂದ್ರ ಇರೋವರೆಗೂ ಈ ದೇಶದಲ್ಲಿ ಪ್ರಜಾಪ್ರಭುತ್ವದ ಅಂಗವಾಗಿರೋ ಸಂವಿಧಾನವನ್ನ ಬದಲಾವಣೆ ಮಾಡೋಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಯಾಕೆಂದ್ರೆ ನೋಡಿ, ಮುಂದಿನ ಸಂವಿಧಾನದ ವಾರಸುದಾರರು ಕೋಟ್ಗಳು ಹಾಕೊಂಡು ನಿಂತಿ ನಿಂತಿದ್ದಾರೆ. ಇವರೆಲ್ಲ ಬಾಬಾ ಸಾಹೇಬರ ಅನುಯಾಯಿಗಳು. ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಸಂವಿಧಾನವನ್ನ ಉಳಿಸ್ಲಿಕ್ಕೆ ಇರುವಂತ ಸೇನಾನಿಗಳು ಇವರೆಲ್ಲ. ಇಂಥವ್ರು ಕೋಟ್ಯಾಂತರ ಜನ ಈ ದೇಶದಲ್ಲಿದ್ದಾರೆ.
ಸರ್, ಮೀಸಲಾತಿ ವರ್ಗೀಕರಣದ ತಮ್ಮ ಅಭಿಪ್ರಾಯ ಸರ್ ಈಗ?
ಮೀಸಲಾತಿ ವರ್ಗೀಕರಣ ಆಗಬೇಕು, ಆದ್ರೆ ಒಂದು ಯಾವುದೋ ಸಮುದಾಯಕ್ಕೆ, ಒಂದು ಉಪಜಾತಿಗೋ ಅಲ್ಲ. ಪ್ರತಿ ಜನಸಂಖ್ಯೆಯ ಮೊದಲು ಜನಸಂಖ್ಯೆ ಎಷ್ಟಿದೆ, ಯಾವ್ಯಾವ ಉಪಸಮಿತಿ ಉಪ ಸಮುದಾಯಗಳು ಎಷ್ಟೆಷ್ಟಿದಾವೆ, ಅವರ ಆರ್ಥಿಕ ಪರಿಸ್ಥಿತಿ ಏನು, ಅವರ ಸಾಮಾಜಿಕ ಪರಿಸ್ಥಿತಿ ಏನು ಅಂತ ಅಂತೇಳಿ ವೈಜ್ಞಾನಿಕವಾಗಿ ಮೊದಲು ಒಂದು ಇದು ನಡೆದು, ಸಮೀಕ್ಷೆ ನಡೆದು ಅದರಂತೆ ವರ್ಗೀಕರಣ ಆಗಬೇಕು. ಎಲ್ಲರಿಗೂ ಸಮಪಾಲು ಸಮಬಾಳು ಸಿಗಬೇಕು, ಅದೇ ಸಂವಿಧಾನ.
ಸರ್ ಸ್ವಾ ಸರ್ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಏಳು ತಿಂಗಳು ಒಬ್ಬರು ಮಠದ ಸ್ವಾಮೀಜಿಗಳು ಮೀಸಲಾತಿ ಬಗ್ಗೆ ಹೋರಾಟ ಮಾಡಿದ್ರು. ಅದರಲ್ಲಿ ತಾವು ಪ್ರತಿ ದಿವಸನೂ ಬಂದು ಭಾಗಿಯಾದ್ರಿ. ಬಸವರಾಜ ಬೊಮ್ಮಾಯಿ ಅವರಿಗೆ ಮನವಿ ಪತ್ರ ಎಲ್ಲ ಕೊಟ್ಟರು. ಮತ್ತು ವಿಧಾನಸ ವಿಧಾನಸೌಧದಲ್ಲಿ ತಾವು ತಮ್ಮನ್ನು ಅಧಿಕೃತವಾಗಿ ಕರೆದು ಎಲ್ಲ ಮೀಟಿಂಗ್ ಮಾಡಿದ್ರು. ಆದರೂ ಮೀಸಲಾತಿ ಅದು ಸಕ್ಸಸ್ ಆಗಿಲ್ಲ. ಆ ಮಠದ ಸ್ವಾಮೀಜಿಗಳಿಗೆ ಏನೋ ಒಂದು ಹೇಳಿ ಕಳಿಸ್ಬಿಟ್ರು ಸರ್. ಅದ್ರ ಬಗ್ಗೆ ಸರ್.
ಮಠದ ಸ್ವಾಮಿಗಳನ್ನ ಅಲ್ಲಿಂದ ಅವರು ಅವರನ್ನ ಒಕ್ಕಲೆಬ್ಬಿಸ್ಬೇಕಾಗಿತ್ತು, ಖಾಲಿ ಮಾಡಿಸ್ಬೇಕಾಗಿತ್ತು. ಮತ್ತು ಹೆಂಗಾದ್ರೂ ಮಾಡಿ ಅವರನ್ನೆಲ್ಲ ಸಾಗಾಕಬೇಕು ಅಂತೇಳಿ ರಾಜನಹಳ್ಳಿ ಶ್ರೀಗಳನ್ನ ಪಾಪ ಅವ್ರ ಹೋರಾಟವನ್ನ ಸರ್ಕಾರ ಬಹಳ ಉಪಾಯದಿಂದ ನಾವು ಕೂಡ ಜಾಸ್ತಿ ಮಾಡಿದ್ದೇವೆ ಅಂತೇಳಿ ಸುಗ್ರೀವಾಜ್ಞೆಯನ್ನು ಮಾ ತಂತು. ನಡವಳಿ ಆಗಲಿಲ್ಲ. ಯಾವುದೇ ಕಾನೂನು ನೀವು ಕಾನೂನು ಮಾಡಿಬಿಟ್ಟು ಅದನ್ನ ಜಾರಿ ಮಾಡಲಿಲ್ಲ ಅಂತಂದ್ರೆ ಆ ಕಾನೂನು ಮಾಡಿ ಏನು ಪ್ರಯೋಜನ?
ಸರ್, ಆಗಿನ ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿಯವರು ತಮ್ಮನ್ನು ಅಧಿಕೃತವಾಗಿ ಕರೆದು ನಿಮ್ಮಲ್ಲಿ ಏನೋ ಒಂದು ಮಾತಾಡಿದ್ರು, ಅದೇನು ತಿಳಿಸಿಲ್ಲ ಸರ್ ತಾವು.
ಎಲ್ಲ ಎಲ್ಲ ದಲಿತ ಮುಖಂಡರನ್ನ ಕರೆದು ಮಾತಾಡಿದ್ರು, ಮಾತಾಡಿ ಇನ್ನೇನು ನಮ್ಮದು ನಮ್ಮ ಹೋರಾಟಕ್ಕೆ ಪ್ರತಿಫಲ ಸಿಕ್ಕೇ ಬಿಡ್ತು ಅಂತೇಳಿ ನಾವೆಲ್ಲ ಅವರನ್ನು ಅಭಿನಂದಿಸ್ವಿ. ನಮ್ಮ ಅಭಿನಂದಿಸಿದಷ್ಟೇ ಬಂತೆ ಹೊರತಾಗಿ ಏನೇನೂ ಪ್ರಯೋಜನ ಆಗಲಿಲ್ಲ.
ಸರ್, ಮುಂದಿನ ದಿನ ನಡೆ ಹೆಂಗೆ ಸರ್ ಈ ಥರ?
ಮುಂದಿನ ನಡೆ ಭೀಮಯುಗ, ಮುಂದಿನ ನಡೆ ಸಮಾನತೆ ಯುಗ, ಮುಂದಿನ ನಡೆ ಸರ್ವರಿಗೂ ಸಮಪಾಲು ಸಮಬಾಳು, ಅದೇ ಪ್ರಬುದ್ಧ ಭಾರತ.